ಶ್ರೀ ಸದ್ಗುರು ಸಿದ್ಧಾರೂಢರ ಚರಿತ್ರಾಮೃತದ ಮಂಗಲ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಇಲ್ಲಿವರೆಗೂ ತಮ್ಮ ಅಮೃತ ನುಡಿಗಳನ್ನು ಆಡಿದಂಥ ಶಾಂತಾಶ್ರಮದ ಅಭಿನವ ಸಿದ್ಧಾರೂಢ ಶ್ರೀಗಳಲ್ಲಿ ಹಾಗೂ ಸಹೋದರರಾದಂಥ ಪ್ರದೀಪ್ ಗುರೂಜಿಯವರಲ್ಲಿಯೂ ಹಾಗೂ ಅಶೋಕಣ್ಣ ಕುಲಕರ್ಣಿಯವರಲ್ಲಿಯೂ ಹಾಗೂ ಪ್ರಾಸ್ತಾವಿಕವಾಗಿ ನೋಡಿದಂಥ ಕಾಡಸಿದ್ದೇಶ್ವರ ಕೊಣ್ಣೂರವರಲ್ಲಿಯೂ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಬೀಳಗಿಯ ದಂಪತಿಗಳಲ್ಲಿಯೂ ಹಾಗೂ ತಮ್ಮೆಲ್ಲರಲ್ಲಿಯೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತ, ಸುಖ ಸ್ವರೂಪರೇ, ಜ್ಞಾನವೇ ಸಂಪತ್ತು, ಅಜ್ಞಾನವೇ ವಿಪತ್ತು ಅನ್ನುವಂಥ ಒಂದು ವಿಷಯವನ್ನು ಆಧಾರವಾಗಿಟ್ಟುಕೊಂಡು ತಾವು ಇಲ್ಲಿವರೆಗೂ ಅನುಭವದ ನುಡಿಗಳನ್ನು ಕೇಳಿದಿರಿ. ಯಾವುದರ ತಿಳುವಳಿಕೆಯಿಂದ ದುಃಖ ದೂರ ಆಗುತ್ತೋ ಅದಕ್ಕೆ ಜ್ಞಾನ ಅಂತಾರೆ. ನನ್ನ ಮರವೇ ಇಂದನ ದುಃಖ ಆಗೈತಿ. ಜೀವನಿಗೆ ತಾನು ಪರಮನೇ ಇದ್ದು ಕೂಡ ನಾನು ಜೀವ ಅಂತ ತಪ್ಪು ತಿಳುವಳಿಕೆಯಿಂದ ದುಃಖ ಆಗೈತಿ. ಈ ದುಃಖವನ್ನು ಕಳ್ಕೋಬೇಕಂದ್ರೆ ಸದ್ಗುರುವಿನ ಸಂಘ, ಸದ್ಗುರುವಿನ ಸಂಘದೊಳಗೆ ಬಂದಾಗ ದುಃಖ ಹೋಗುತ್ತ. ಈ ಅಜ್ಞಾನದಿಂದ ಏನಾಗೈತಿ ಅಂದ್ರೆ ವಿಷಾದಿಗಳಲ್ಲಿ ಸುಖ ಐತಿ ಅಂತ ತಪ್ಪು ತಿಳ್ಕೊಂಡು ರಾಗದ್ವೇಷಗಳಿಂದ, ಭೇದ ಭಾವನೆಯಿಂದ ದುಃಖವನ್ನ ನಾವೆಲ್ಲ ಅನುಭವಿಸಾಕತ್ತೀವಿ. ಅದಕ್ಕೆ ಮಹಾತ್ಮರು ನಮಗೆ ಎಚ್ಚರಿಸ್ತಾರೆ. ನಿಜಗುಣ ಆಚಾರ್ಯರು ಹೇಳ್ತಾರೆ, ನೀನ್ ಹೆಂಗದಿ ನೋಡ್ಕೊಪ್ಪ, ನೀನು ನೀನು ಸುಜ್ಞಾನಿನದಿ, ಚೈತನ್ಯ ಸ್ವರೂಪನ ನೀನದಿ. ಆ ಚೈತನ್ಯ ಸ್ವರೂಪನ ನೀನು ಇದ್ದೂ ಕೂಡ ತಪ್ಪು ತಿಳ್ಕೊಂಡು ಈ ಮಲಮೂತ್ರಗಳಿಂದ ಕೂಡಿದಂತ ಈ ಶರೀರನ ನಾನು ನಂದು ಅಂತ ನೀನು ಇದನ್ನ ತಿಳ್ಕೊಂಡು ದುಃಖವನ್ನು ಅನುಭವಿಸಕತ್ತಿ. ಅಜ್ಞಾನಿಯಲ್ಲವೇ ಜೀವನೇ ನೀನು, ಸುಜ್ಞಾನಿ ಎಂದು ನುಡಿವರೇ ನಿನಗೆ. ಚೈತನ್ಯ ರೂಪ ನೀನಾಗಿದ್ದು ಜಡ ಪಂಚಮಹಾಭೂತಗಳ ದೇಹನ ನಾನು ನಂದು ಅಂತ ಹೇಳಾಕತ್ತಿಯಲ್ಲಪ್ಪ ನೀನು. ನಿನಗೆ ಹೇಗೆ ನಾನು ಸುಜ್ಞಾನಿ ಅಂತ ಕರೀಲಿ? ಈ ಜಡಭಾವದಿಂದ ನೀನು ಅನೇಕ ಜನ್ಮಗಳನ್ನು ಎತ್ತುಕೊಂತ ಬಂದಿ. ಒಂದಲ್ಲ ಎರಡಲ್ಲ, ತನು ಅನೇಕವ ನಿತ್ಯ ಭಾವಗಳಲ್ಲಿ. ಎದಕ್ಕಾಗಿ? ವಿಷಯದಲ್ಲಿ ಸುಖ ಐತೆ ಅಂತ ತಪ್ಪು ತಿಳ್ಕೊಂಡು ಅನಿಮಿತ್ಯ ವೈರಿಗಳೇನಪ್ಪ ಕಾಮಾದಿಗಳಿಗಾಗಿ, ಏನು ಅನಿಮಿತ್ತವಾಗಿ ಬರ್ತಕ್ಕಂತ ಈ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭಗಳಂತಕ್ಕಂತ ಈ ಆರು ವೈರಿಗಳಿಗಾಗಿ ನೀ ಅನೇಕ ಜನ್ಮಗಳನ್ನ ತಾಳಿ ಬಂದಿ. ಬಂದು ಕೂಡ ಇಲ್ಲಿ ಮನುಷ್ಯ ಜನ್ಮದಾಗ ಬಂದು ಅರಿವಿನ ಜನ್ಮ, ತಿಳುವಳಿಕೆಯ ಜನ್ಮ, ಜ್ಞಾನವನ್ನು ಮಾಡ್ಕೊಳ್ಳುವಂತ ಜನ್ಮವನ್ನು ಪಡೆದು ಬಂದು ಮತ್ತ ನೀನ್ ಏನ್ ಮಾಡಾಕತ್ತಿಪ್ಪ ಇಲ್ಲ ಅಂತಂದ್ರೆ ವಿಷಯ ಸುಖಕ್ಕಾಗಿನ. ಆ ವಿಷಯದೊಳಗೆ ಸುಖ ಇಲ್ಲ, ಆದ್ರೂ ಕೂಡ ನೀನು ಸುಖ ಐತಂತ ನೀನು ತಪ್ಪು ತಿಳ್ಕೊಂಡಿ. ಇದು ಅಜ್ಞಾನ. ಈ ಶರೀರನ ನಾನು ಈ ಶರೀರವನ್ನು ಹಿಡ್ಕೊಂಡ ಈ ಪಂಚ ಜ್ಞಾನೇಂದ್ರಿಯಗಳ ಮುಖಾಂತರ ಮನವನ್ನು ಹಿಡ್ಕೊಂಡು ಮನದೊಳಗಿದ್ದಂತ ಈ ಕಾಮಕ್ರೋಧಾದಿಗಳನ್ನ ಅವಲಂಬನಾಗಿ ನಾನು ಸುಖ ಹೊಂದಬೇಕು ಅಂತ ವಿಷಯಾದಿಗಳನ್ನ ಅವಲಂಬನಾಗಿ ವಿಷಯ ಸುಖಕ್ಕಾಗಿ ಹಾತೊರಿತಕ್ಕಂತ ಈ ಜೀವ ದುಃಖವನ್ನು ಅನುಭವಿಸಕತ್ತೈತಿ. ಅದಕ್ಕೆ ಮಹಾತ್ಮರು ಅನುಭವಗಳು ಅದ್ರೊಳಗೆ ಸುಖ ಇಲ್ಲಪ್ಪ, ವಿಷಯಾದಿಗಳಲ್ಲಿ ಸುಖ ಇಲ್ಲ, ವಿಷ ಮಿಶ್ರಿತ ಆಹಾರದ ಬೇಡ ಬೇಡ ಭೋಗದ ಒಡನಾಟ ನಂಜು ಬೆರೆಸಿದ ಸವಿದೂಟ. ನೋಡದ್ರೊಳಗೆ ಏನೈತಿ? ಸುಮ್ಮನೆ ಯಾಕೆ ಬಿಸಿಲು ಕುದುರೆ ನೀರ ಬೆನ್ನ ಹತ್ತಿ ನೀರೈತಂತ ತಪ್ಪು ಗ್ರಹಿಕೆ ನಿಂದ ಇಟ್ಕೊಂಡು ಆ ನೀರನ್ನ ಕುಡಿದು ನಾನು ನೀರಡಿಕೆಯನ್ನ ತೀರಿಸ್ಕೋಬೇಕಂತ ಹೊಂಟಿಯಲ್ಲ ನೀನು. ಅಲ್ಲಿ ನೀರಿಲ್ಲಪ್ಪ, ಬಾಸಾಗುತ್ತದ, ನೀರಿನಂತೆ ಬಾಸಾಗತ್ತ ಕರೆ, ಆದ್ರೆ ನೀರಿನ ಗುಣಗಳೇ ಅಲ್ಲಿಲ್ಲ, ನೀರ ಅಲ್ಲಿಲ್ಲ. ನೀರಿನ ಗುಣಲಕ್ಷಣಗಳಾದ್ರೂ ಅವನು ಅಲ್ಲಿ ಅಂತಂದ್ರೆ ಅಲ್ಲಿ ಹೋಗಿ ನೋಡಿದ್ರ ತಂಪುನೂ ಇಲ್ಲ, ಹಸಿನೂ ಆಗಿಲ್ಲ ಅಲ್ಲಿ.
ಆದ್ರೆ ನೀನು ಭಾಸ ಆಗಾಕತ್ತಿದ್ದನ್ನ ಸತ್ಯ ಅಂತ ನಂಬಿಕೊಂಡು ಅದರೊಳಗ ಸುಖ, ಆ ನೀರನ್ನ ಕುಡಿದು ನೀರಡಿಕೆಯನ್ನ ತೀರಿಸ್ಕೋಬೇಕಂತ ಹೊಂಟಿಯಲ್ಲ. ಹಾಗೆ ವಿಷಾದಿಗಳಲ್ಲಿ ಸುಖ ಐತಂತ ಭಾಸ ಆಗತ್ತ ಕರೆ, ಅದ್ರೊಳಗ ಸುಖ ಇಲ್ಲ. ಸುಖ ನಿನ್ನೊಳಗೆ ಐತದ. ನಿನ್ನೊಳಗಿರುವಂತಹ ಸುಖವನ್ನು ಅನುಭವಿಸೋದು. ಅದಕ್ಕಾಗಿ ಸಂಘವನ್ನು ಮಾಡು, ಉತ್ತಮರ ಸಂಘವನ್ನು ಮಾಡು. ಅಲ್ಲಿ ಕೇಳಿದಂತ ವಿಚಾರಗಳನ್ನ ಆಚರಣೆಗೆ ತಗೊಂಡ್ಬ. ಅವಾಗ ನಿನ್ನ ಅಜ್ಞಾನ ಹೋಗಿ ಬಲ್ಲವ ನೀನಾಗುತ್ತೀ ಅಂತ. ಸಂಗತಮಾಗಿ ಕೇಳಿದ ಉತ್ತರದ ಇಂಗಿತವನ್ನು ಅರಿತು ನಡೆಯೋನೇ ಬಲ್ಲವ ಅಂತ. ನಡಿಲಿಲ್ಲ ಅಂದ್ರೆ ಏನ್ ಮಾಡೋದು? ಸಂಘಕ್ಕೆ ಬಂದು ಕೂಡ, ಉತ್ತಮರ ಸಂಘಕ್ಕೆ ಬಂದು ಕೂಡ ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡುವಂತ ಗುರುವರ್ಯರು ಹೇಳ್ತಾರ. ಆದ್ರೆ ನಾನು ದುರಿತ ಕರ್ಮವನ್ನು ಬಿಡ್ಲಾರ್ದ, ಸತ್ಕರ್ಮಗಳನ್ನು ಮಾಡ್ಲಾರ್ದ, ಹಂಗ ವಿಷಯದಲ್ಲಿ ಸುಖ ಆಯ್ತಂತ ತಿಳ್ಕೊಂಡು ವಿಷಯ ಪ್ರಾಪ್ತಿಗೋಸ್ಕರ ಪುಣ್ಯಕರ್ಮಗಳನ್ನ ಮಾಡ್ತೀನಿ ಅಂತ ಆ ಪುಣ್ಯಕರ್ಮಗಳನ್ನ ಮಾಡಿದ್ರೆ ಏನ್ ಮಾಡೋದು ನೀನು? ಎಷ್ಟು ಜಪತಪಾದಿಗಳನ್ನ ವಿಷಯಕ್ಕೋಸ್ಕರ ನೀ ಮಾಡಿದ್ರ ವ್ಯರ್ಥ ಅಲ್ಲ. ವಿಷಯಗಳೇ ಸಿಗಲಿ, ನನಗೆ ಸ್ವರ್ಗಾದಿ ಸುಖನ ಲಭಿಸ್ಲಿ ಅಂತ ನೀನು ಏನು ಜಪ ಮಾಡಿದ್ರೇನು, ಏನ್ ಮಾಡಿದ್ರೇನು, ಕೋಟಿ ಜಪ ಮಾಡಿದ್ರೇನು? ಅದಕ್ಕೆ ಹೇಳಿದ್ರವ್ರು ನಿಜಗುಣರು, ಇದಕ್ಕೆ ಒಂದ ಏನು ಉಪಾಯ ಅಂದ್ರೆ ಜ್ಞಾನ ಒಂದ ಮಾರ್ಗ, ಅದನ್ನ ನಂಬು, ಬೇರೆ ದಾರಿನ ಇಲ್ಲ. ಈ ಭವಸಾಗರವನ್ನ ದಾಟ್ಲಿಕ್ಕೆ, ಅಜ್ಞಾನವನ್ನು ಕಳ್ಕೊಳ್ಳಿಕ್ಕೆ ಜ್ಞಾನವನ್ನ ನಂಬು. ಯಾವ್ದು ಯಥಾವತ್ತು ತಿಳುವಳಿಕೆ ಏನೈತಿ ಅದನ್ನ ತಿಳ್ಕೊ, ಅಲ್ಲದನ್ನ ಭಾವಿಸ್ಕೋಬೇಡ ನೀನು. ಇಲ್ಲದನ್ನ ಭಾವಿಸ್ಕೊಂಡ ಕೊಂತಿ ನೀನು. ಅದ್ರೊಳಗೆ ಐತಿ ಅಂತ, ಅದು ಸುಖ ಐತಿ ಅಂತ ನೀನು ಭಾವನೆ ಐತಿ, ಅದ್ರೊಳಗ ಸುಖ ಐತನು? ಅದು ಹೆಂಗೈತಿ? ಯಾವ್ದು ಉಪಮೆಗೆ ನಿಲುಕಲಾರದದು, ವರ್ಣಿಸಲಿಕ್ಕೆ ಬರೋದಿಲ್ಲದ. ಅದು ಯಾವ ವಸ್ತುವನ್ನ ಅವಲಂಬನ ಆಗಿಲ್ಲದ, ಯಾವುದೇ ತೋರಿಕೆಯನ್ನ ಅವಲಂಬನ ಆಗಿಲ್ಲದ. ಅದಕ್ಕೆ ಕವಿ ಜನರ ಉಪಮೆಗೆ ನಿಲುಕಲಾರದ ಅಂತ ಮಾತು ಮನಗಳಿಂದ ತತ್ತ ಮೀರಿದಂತ ನಿಜವಾದಂತ ಇರುವನ್ನ ನೀನು ಕಂಡುಕೊಂಡು, ನಿನ್ನೊಳಗೆ ಅದನ್ನು ಕಂಡುಕೊ, ನಿನಗೆ ಅನ್ಯವಾಗಿಲ್ಲದು ಅಂತ ತಿಳುವಳಿಕೆಯನ್ನು ಮಾಡ್ಕೋಬೇಕಂದ್ರೆ ನಂಬು ಮೊದ್ಲೇಕೆ. ಏನು ಗುರುವಿನ ವಾಣಿಯನ್ನ ನಂಬು. ಗುರು ಏನ್ ಹೇಳ್ಯಾನ ಅದನ್ನ ಯಥಾವತ್ತಾಗಿ ತಿಳ್ಕೊ. ಅದನ್ನ ಹೇಳಿದ್ರು ಯಾಜ್ಞವಲ್ಕ್ಯರ ಮೈತ್ರಿ, ನೆರೆ ಕೇಳು, ಕೇಳಿದ್ದನ್ನು ಅರಿ, ಅರ್ಧದ್ದನ್ನು ಮರಿಬೇಡ. ಗುರು ಪೇಳದ ತೆರದೋಳು. ಗುರು ಯಾವ ರೀತಿ ಹೇಳ್ಯಾರ ಅದೇ ರೀತಿಯಾಗಿ ತಿಳ್ಕೊ. ಮತ್ತ ನೀನ್ ಅದ್ರೊಳಗೆ ಮತ್ತೊಂದು ಬೆರೆಸ್ಬೇಡ. ನೀನು ಮಂತ ಹಂಗೈತಿ ಹಿಂಗೈತಿ ಅಂತ ಅದನ್ನು ಬೆರೆಸಕ್ ಹೋಗ್ಬೇಡ.
ಗುರು ಯಾವ ರೀತಿ ಹೇಳ್ಯಾನ ಅದೇ ರೀತಿಯಾಗಿ ಅರಿ, ಅದನ್ನ ಅರುತ್ ಅದನ್ನ ಅದ ಭಾವದೊಳಗೆ ಇರು, ಅದನ್ನ ಗಟ್ಟಿ ಮಾಡ್ಕೊ. ಅಂದಾಗ ಈ ದುಃಖ ದೂರ ಆಕೈತಿ. ಅದಕ್ಕೆ ನಂಬು ಜ್ಞಾನವನೇ. ಕರ್ಮ ಎಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸಿದರು ನೀ ಮುಕ್ತಿಯಂಬಯಸಿ ಮನುಜ. ವೇದಗಳ ಪೂರ್ವದಲ್ಲಿ ಹೇಳ್ಯಾವಲ್ರಿ ಹಂಗೆ. ಅದಕ್ಕೆ ಕರ್ಮಕಾಂಡ ಅದನ್ನ ಏನ್ ಹೇಳ್ಯಾವು? ಉತ್ತಮ ಕರ್ಮವನ್ನು ಮಾಡ್ಲಿಕ್ಕೆ ಹೇಳ್ಯಾವು, ದುರಿತ ಕರ್ಮವನ್ನು ಮಾಡಂತ ಹೇಳಿಲ್ಲವು. ಉತ್ತಮ ಕರ್ಮವನ್ನು ಮಾಡು, ಆ ಉತ್ತಮ ಕರ್ಮದಿಂದ ಪುಣ್ಯ ಪ್ರಾಪ್ತ ಆಯ್ತಂದ್ರ ಆ ಪುಣ್ಯ ಎದಕ್ಕೆ ಉಪಯೋಗ ಆಕೈತಿ ಅಂದ್ರೆ ನಿಜವನ್ನು ಅರಿಲಿಕ್ಕೆ ಉಪಯೋಗ ಆಗತ್ತೆ. ಪುಣ್ಯವಿಲ್ಲದವರಿಗೆ ಎಂತ ದೊರಕೊಳ್ಳುವುದು? ಮೈತ್ರ, ನೀ ಪುಣ್ಯವಂತೆ, ಕೃತ ಕೃತಾರ್ಥೆ, ಕೃತ ಕೃತ್ಯ. ಅದಕ್ಕೆ ಕೇಳಿದನ. ಆ ಪುಣ್ಯ ಎದಕ್ ಬಂತು ಅಂತಂದ್ರ ಮೈತ್ರ ಇದನ್ನ ಯಾಕೆ ಕೇಳಿದ್ಲು ಅಂತಂದ್ರ, ಇದನ್ನ ನಾನು ಒಂದು ದುಃಖದೊಳು ನಾನು ಹೊಂದದೆ ಪರಿಪೂರ್ಣ ಸಂತತದಿಂದ ಇರಾಕ ಉಪಾಯ ಏನು ಅಂತ ಕೇಳಿಲ್ಲವಳು. ನನಗ್ ಬಂಗಾರ ಬೇಕು, ವಸ್ತ್ರ ಬೇಕು, ಒಡವೆ ಬೇಕು ಅಂತ ಏನು ಕೇಳಿಲ್ಲಕ್ಕೆ. ಅದಕ್ಕೆ ಉಪಾಯ ಏನು ಅದನ್ನ ನಾನು ಕೇಳಿಸ್ರಿ. ಹಂಗಾರೆ ಕೇಳು ಮೈತ್ರ, ನೀನು ಪುಣ್ಯವಂತೆ ಅಂತ ನಿನ್ನ ಇಂಥ ವಿಚಾರಗಳನ್ನ ಕೇಳ್ತಿಲ್ಲ, ನೀ ಪುಣ್ಯವಂತೆ, ಅದಕ್ಕೆ ನೀ ಕೃತಾರ್ಥೆ, ಇದನ್ನ ಕೇಳಲಿಕ್ಕೆ ಯೋಗ್ಯತೆ, ಅದಕ್ಕೆ ನಾನು ಹೇಳ್ತೇನೆ ಕೇಳು, ಚೆನ್ನಾಗಿ ಕೇಳು. ಕೇಳಿದ್ದನ್ನು ಅರಿ, ಅರ್ಧದನ್ನು ಮರಿಬೇಡ. ಗುರುಪೇರದ ತೆರೆದೋಳು ತೊರೆಯ ವಿಷಯವನ್ನು ಯಾವಾಗ ಜ್ಞಾನ ಆಗತ್ತ, ಇದ್ದ ವಸ್ತುವಿನ ತಿಳುವಳಿಕೆ ಯಾವಾಗ ಆಗತ್ತ, ಹಗ್ಗದೊಳಗಿನ ಹಾವಿನ ಭಾವ ಯಾವಾಗ ಅಳಿತೈತೋ, ಹಗ್ಗ ಅದ ಯಥಾವತ್ ತಿಳುವಳಿಕೆ ಆಗುತ್ತೋ ಅವಾಗ ಹೆದರಿಕೆನೇ ಇಲ್ಲ. ವಿಷಯಾದಿಗಳಲ್ಲಿ ಸುಖ ಇಲ್ಲ ಅಂತ ಯಾವಾಗ ಖಾತ್ರಿ ಆಗುತ್ತೋ ಅವಾಗ ಅದ್ರ ಮ್ಯಾಲೆ ಮೋಹ ಇಲ್ಲ. ದೊರಕಲೇನು ಅದರೊಳಗೆ ಪರಿಣತಿ ದಳೆಯುವುದೇ ಚಂದಮಾಮ. ಏನಿದ್ರ ಏನದ್ರೊಳಗೆ ಸುಖನದ್ರೊಳಗಿಲ್ಲಲ್ಲ, ಸುಖ ನನ್ನೊಳಗೆ ಐತಿ. ನನ್ನೊಳಗೆ ಇರುವಂತ ಸುಖವನ್ನು ನಾನು ಒಳಗೆ ಅನುಭವಿಸ್ಬೇಕಾಗೈತೆ, ಅದನ್ನ ಹೊರಗೆ ನೋಡ್ಲಿಕ್ಕೆ ಬರುದಿಲ್ಲ. ಅದು ಯಾವ ಇಂದ್ರಿಯಗಳಿಗೂ ಗೋಚರವಲ್ಲ. ಪಂಚ ಜ್ಞಾನೇಂದ್ರಿಯಗಳಿಗೆ, ಜಡವಾದಂತ ಕಣ್ಣಿಗೆ, ಕಿವಿಗೆ, ಮೂಗಿಗೆ, ನಾಲಿಗೆಗೆ ಇವಕ್ಕೆಲ್ಲ ಏನು ಗೋಚರ ಆಗತ್ತಂದ್ರೆ ಜಡವಸ್ತುಗಳ ಗೋಚರ ಆಗುತ್ತೆ. ಅಜಡವಾಗಿರುವಂಥದ್ದು, ನಾಮ ರೂಪಗಳನ್ನು ಮೀರಿರ್ತಕ್ಕಂಥದ್ದು, ಅಸ್ಥಿಭಾತಿ ಪ್ರಿಯ ವಸ್ತುವಿನ ಅನುಭವವನ್ನು ಮಾಡಿಕೋಬೇಕಂದ್ರೆ ಸದಾ ಗುರು ಹೇಳಿದಂತ ವಾಕ್ಯಗಳನ್ನ, ಗುರು ಹೇಳಿದಂತ ವಿಚಾರಗಳನ್ನ ಸದಾ ಸ್ಮರಣೆ ಒಳಗೆ ನಾವು ತೊಡಗಬೇಕು. ಅದರ ಹೊರತಾಗಿ ಬೇರೆ ದಾರಿನ ಇಲ್ಲ. ಅಜ್ಞಾನವನ್ನು ಕಳ್ಕೋಬೇಕಂದ್ರೆ ಗುರು ವಾಣಿನ ಮುಖ್ಯ.
ಅದಕ್ಕೆ ಗುರು ಕರುಣೆ ಅನ್ನೋದು ಬಹಳ ಅತಿಯಾದಂತ ಒಂದು ಪುಣ್ಯ ಇದ್ರೆ ಮಾತ್ರ ಸಿಗ್ತತಿ, ಪುಣ್ಯ ಇಲ್ಲ ಸಿಗುದಿಲ್ಲ. ಆ ಗುರು ಕರುಣೆ ಒಮ್ಮೆ ಆಗಿದ್ದಾದ್ರ ಈ ನಾಮರೂಪಗಳ ಮ್ಯಾಲಿನ ಮೋಹ ಅಳದ, ಅಸ್ಥಿ ಬಾತಿ ಪ್ರಿಯ ವಸ್ತುವಿನ ಮೇಲೆ ಮೋಹ ಮಮಕಾರ ಉಂಟಾದ ಅಂದ್ರೆ ಅದಕ್ಕೆ ಭಕ್ತಿ ಅಂತ ಕರೆದ್ರು. ಭಕ್ತಿ ಅಂತಂದ್ರೆ ಮುಮುಕ್ಷತ್ವ. ಎಂದಿರ್ಪೆನು ನಿಜ ಸುಖದಲ್ಲಿ ಬಹುದ್ವಂದ್ವಗಳನ್ನೆಲ್ಲ ಅಳಿದುಳಿದು. ಈ ದ್ವಂದ್ವ ಪ್ರಪಂಚ ಅಂತ ಅನ್ಸವಲ್ಲ ನಮಗಿದು. ದ್ವಂದ್ವ ಅಂದ್ರೆ ಎದಕ್ಕಂತಾರ, ಒಮ್ಮೆ ಹಿಂಗೈತಿ, ಒಮ್ಮೆ ಹಿಂಗಾಕೈತಿ, ಒಮ್ಮೆ ಸುಖ ಅನಸ್ತೈತಿ, ಒಮ್ಮೆ ಅದ ವಸ್ತುನ ದುಃಖಕ್ಕ. ಒಮ್ಮೆ ಬಂಗಾರನ ಸುಖ ಅನಿಸಿತ್ತು, ಅದ ಬಂಗಾರನ ಏನ್ ಮಾಡ್ತು ಅಂದ್ರ ಪ್ರಾಣಕ್ಕೆ ಕಂಟಕ ಆದಾಗ ದುಃಖ ಆಯ್ತು. ಸುಖ ಅನ್ಸಿತ್ತಲ್ಲ ಮತ್ತದ ಮೋಹ. ಮೋಹ ಇದ್ದಾಗ ಸುಖ ಆಗಿತ್ತು, ಅದ್ರೊಳಗೆ ದೋಷ ಕಂಡಾಗ ದುಃಖ ಆಕತ್ತು. ಅದನ್ನ ದೋಷವನ್ನ ಗುರು ತಿಳಿಸ್ಕೊಡ್ತಾನ. ಗುರುವೇ, ನಿಮ್ಮಯ ಕರುಣದಿಂದ ಎನ್ನಯ ತತ್ವದ ಇರುವನ್ನ ಅರಿತು ನಾ ನಿತ್ಯ ಸುಖಿ ಆದೆ. ಮೊದಲ ತಾಮಸ ಮತಿಗೊಳಗಾಗಿದ್ದೆ ನಾನು, ಅಜ್ಞಾನಕ್ಕೊಳಗಾಗಿದ್ದೆ. ಆದ್ರೆ ನೀವು ತಿಳಿಸ್ಕೊಟ್ರಿ, ನೀನು ಅಜ್ಞಾನಿ ಅಲ್ಲಪ್ಪ, ನೀನು ಸುಜ್ಞಾನಿನ ಅದಿ. ಈ ಜಡಪಂಚ ಮಹಾಭೂತಗಳ ನೀ ದೇಹ ನೀನಲ್ಲ, ನೀನು ಚೈತನ್ಯ ರೂಪಕವಾದಂತ ಅಸ್ಥಿಭಾತಿ ಪ್ರಿಯ ವಸ್ತುನ ನೀನದಿ. ಅರು ಇರು ಆನಂದ ಸ್ವರೂಪನೇ ನೀನದಿ. ತಟಸ್ಥ ಲಕ್ಷಣಗಳನ್ನ ಹೇಳಿದ್ರಲ್ಲ, ಸದ್ರೂಪ, ಚಿದ್ರೂಪ, ನಿತ್ಯ ರೂಪ, ಆನಂದ ರೂಪ, ಪರಿಪೂರ್ಣ ರೂಪವಾದಂತ ಪಂಚಲಕ್ಷಣಗಳಿಂದ ಕೂಡಿದಂತ ನಿನ್ನ ನಿಜವನ್ನ ನೀ ಅರತೆ ಅಂದ್ರ ನೀನು ಈ ಬಂಧನ ನಿನಗಿಲ್ಲ. ಇದನ್ನ ನೀ ತಿಳ್ಕೋ. ಬಹುಮಾಲೆಗೊಳಗಾಗಿ ನನ್ನ ಸುಳ್ಳೈತಿ, ವಿಚಾರ ಮಾಡಿ ನೋಡ್ಕೋ. ನಿನ್ನನ್ನು ನೀ ವಿಚಾರ ಮಾಡು, ನಿನ್ನಲ್ಲದನ್ನ ನೀನಂತ ತಿಳ್ಕೊಂಡು ದುಃಖವನ್ನು ಅನುಭವಿಸಕತ್ತಿ. ಈ ದುಃಖ ನಿನ್ನ ದೂರ ಆಗ್ಬೇಕಂದ್ರ ನಂಬು ಜ್ಞಾನ, ಇದರ ಹೊರತಾಗಿ ಬೇರೆ ದಾರಿನ ಇಲ್ಲ. ಜ್ಞಾನವೇನು ಮುಕ್ತಿಗೆ ಸಾಧನ, ನ ಅನ್ಯ ಪಂಥವೆನ್ನಲು ಶ್ರುತಿ ನಿಖರಗಳೆಲ್ಲ. ಎಲ್ಲಾ ಶ್ರುತಿಗಳು ಅದನ್ನ ಹೇಳ್ತಾವು. ಮೊದಲಿಗೆ ನಿನ್ನನ್ನ ನೀ ತಿಳ್ಕೊ, ತನ್ನ ಮೊದಲರಿಯುವುದು ಪರತತ್ವ ಎಂಬುದು ಬೇರೆ ಘಟಿಸದು. ನಿನಗನ್ಯವಾಗಿ ಇನ್ನೊಂದು ಏನೈತಿ ಸದ್ವಸ್ತು, ಇನ್ನೊಂದು ಏನೂ ಇಲ್ಲ ಇಲ್ಲ. ಇದು ಅಸದ್ವಸ್ತು ಅಂತನ ಇದು ಜನಿ, ಅಸ್ಥಿ, ವರದತೆ, ಪರಿಣತೆ, ಕ್ಷಯ, ನಾಶ ಅಂತಕ್ಕಂಥ ಆರು ನಮೂನಿ ವಿಕಾರಕ್ಕೊಳಗಾಗೈತಿ. ಸದ್ವಸ್ತುವಿಗೆ ವಿಕಾರ ಇಲ್ಲ. ಈ ಜ್ಞಾನವನ್ನು ಮಾಡ್ಕೋ, ಅವ ನಿನ್ನ ದುಃಖನ ಇಲ್ಲ. ಇದ ಸಂಪತ್ತು. ಈ ಜ್ಞಾನ ಏನ್ ಮಾಡ್ತೈತಿ ಅಂದ್ರೆ ವೈರಾಗ್ಯವನ್ನು ಉಂಟು ಮಾಡ್ತೈತಿ.
ಆ ವೈರಾಗ್ಯನ ಸಂಪತ್ತು ಅಂತ, ವಿರತಿಯಿಂದ ಇತರ ಸಂಪದ ಸುಖಮೇನುಂಟೆ ಅಂತ. ವೈರಾಗ್ಯದಂತ ಸಂಪತ್ತು ಇನ್ನೊಂದು ಎಲ್ಲೈತ್ರಿ? ಸಾಕನ್ನೋ ಸಾವುಕಾರ ಅಂತ ಹೇಳಿದ್ರು ನಮ್ಮ ಆಡು ಭಾಷೆ ಒಳಗೆ ಹೇಳಿದ್ರು. ಸಾಕನ್ನೋ ಸಾವುಕಾರ, ಬೇಕನ್ನೋ ಬಿಕಾರಿ, ಬೇಕನ್ನೋ ಎಷ್ಟಿದ್ರೇನ ಸುಖನೇ ಇಲ್ಲ ಅವಂಗ. ಸಾಕನ್ನೋಗ ಸುಖ ಎಲ್ಲಿದ್ರೂ ಸುಖ ಅವಂಗ. ಇದ್ದವಾಗ ಕೊರತಿನ ಕೊರತೆ, ಕೊರತೆ ಒಳಗನ ಈ ಜೀವ ಏನಾಗ್ಬಿಟ್ಟಿರ್ತೈತಿ ಅಂದ್ರ ಕ್ಷೀಣ ಆಕೋಂತ ನಾಶ ಆಗಿ ಹೋಗ್ಬಿಡ್ತೈತಿ. ಅದಕ್ಕೆ ಕೊರತೆಯನ್ನ ಕಡೆ ನೋಡ್ಬೇಡ, ನೋಡು, ವ್ಯಾಪಕವಾಗಿ ನೋಡ್ಕೋ ಇದನ್ನ, ಇದು ಹೆಂಗೈತಿ ಅಂತ ತಿಳಿದು ನೋಡು. ಇವೆಲ್ಲವೂ ನಶ್ವರ, ನಾಶ ಆಗ್ತಕ್ಕಂಥದ್ದು. ಇದು ಸುಖರೂಪ ಅಲ್ಲ, ಇದು ವಿಷಮಿಶ್ರಿತ ಆಹಾರ ಐತೆ ಅಂತ ತಿಳಿದು ನೋಡು. ಇದನ್ನ ತಿಳಿದು ನೋಡಿದಂದ್ರ ನಿನ್ನೊಳಗೆ ಆ ಸುಖ ಐತಿ. ಅಂತ ಸುಖವನ್ನ ನಾವು ಗುರು ಮುಖೇನ ಗುರು ಹೇಳಿದಂತ ವಿಚಾರಗಳನ್ನ ಕೇಳಿ ಸದಾ ಸ್ಮರಣೆ ಒಳಗೆ ಇದ್ದುಕೊಂಡು ನಾವು ಈ ಜನ್ಮವನ್ನ ಸ್ವಾರ್ಥಕಗೊಳಿಸ್ಕೋಬೇಕಾಯ್ತಿ, ಇದರ ಉಪಯೋಗವನ್ನ ನಾವು ಮಾಡ್ಕೋಬೇಕಾಯ್ತಿ. ಇಲ್ಲ ಅಂದ್ರ ಮತ್ತ ಪುನರಪಿ ಜನನ ಪುನರಪಿ ಮರಣ, ಈ ಭವಚಕ್ರದೊಳಗೆ ಬಂದು ತಿರುಗಬೇಕಾಕೈತಿ. ಇದನ್ನು ನಮ್ಮ ಮಹಾತ್ಮರು ಅನುಭವಗಳು ಇದನ್ನು ನಮಗೆ ತಿಳಿಸಿದ್ರು. ಈ ತಿಳುವಳಿಕೆಯನ್ನ ನಾವು ಮಾಡ್ಕೊಳ್ಳಿ ಅಂತ ಅವರು ಕಂಡುಕೊಂಡಂತ ಸತ್ಯವನ್ನ ನಮಗ್ ಹೇಳಿದ್ರು, ಒಂದ್ ಅನುವಿನಿಂದ ತಿಳ್ಕೊಳ್ಳಿ ಅಂತ. ಅದನ್ನು ಹೇಳಲಿಕ್ಕೆ ಬರೋದಿಲ್ಲ ಖರೆ, ಅದು ವಚನಕ್ಕೆ ಗೋಚರವಲ್ಲ, ಆದ್ರೂ ಕೂಡ ಅದನ್ನು ಹೇಳಿದ್ರು. ಮತ್ತಿಗೆ ಆ ಮನಸ್ಸಿಗೆ ನಿಲುಕಲಾರ್ದು, ಆದ್ರೂ ಕೂಡ ಒಂದು ಅನುವಿನಿಂದ ಹೇಳಿದ್ರು ಅವರು, ತಿಳ್ಕೊಳ್ಳಿ ಅಂತ. ತಟಸ್ಥ ಲಕ್ಷಣಗಳ ಮುಖಾಂತರ ತಿಳ್ಕೊಳ್ಳಿ ಅವರು. ತಿಳ್ಕೊಂಡು ಈ ಅಜ್ಞಾನವನ್ನು ಕಳ್ಕೊಂಡು ಸುಜ್ಞಾನಿಗಳಾಗ್ಲಿ. ಬಂದದ್ದು ಅದ ಉದ್ದೇಶ ಇಟ್ಕೊಂಡು ಬಂದಾವ ಇವು. ಮನುಷ್ಯ ರೂಪದಿಂದ ಎದಕ್ ಬಂದಾರಪ್ಪ ಅಂತಂದ್ರ ನಿಜವನ್ನ ಅರಿಲಿಕ್ಕೆ ಬಂದಂತವ್ರು. ಆ ಜ್ಞಾನ ಮಾಡಿಕೊಳ್ಳಾರ್ದ ಹಂಗ ಅಜ್ಞಾನದಿಂದ ತೊಡಗಿದ್ರೆ ಏನಂತಾರ ಅಂದ್ರ ಪಶು ಅಂತಾರ, ಮನುಷ್ಯ ರೂಪೇನ ಪಶು ಅಂತ. ಜ್ಞಾನ ಇಲ್ಲದ ನಾವ್ ಹಂಗ ಇದನ್ನ ಜ್ಞಾನ ಮಾಡ್ಕೊಳ್ಳಾರ್ದ ಇದನ್ನ ಹಂಗ ಕಳೆದು ಹೋದಿವಿ ಅಂದ್ರ ಮತ್ತ ಏನಾಕ್ಯವು ಏನು ಹೇಳಲಿಕ್ಕೆ ಬರುದಿಲ್ಲ. ಅದಕ್ಕೆ ಇದನ್ನ ಸದಾ ಆ ಗುರುವೇ ಹೇಳಿದಂತ ವಿಚಾರದೊಳಗ ಆ ಸ್ಮರಣೆ ಒಳಗೆ ತೊಡಗಿಸಿ, ಒಂದ್ ಹೊತ್ತು ಊಟ ಇಲ್ಲ ಅಂದ್ರು ಚಿಂತಿಲ್ಲ ಅಂತ ಹೇಳಿದ್ರು ಶಿವಾನಂದಜ್ಜವ್ರು. ಒಂದ್ ಹೊತ್ತು ಊಟ ಇಲ್ಲ ಅಂದ್ರು ಆ ಶ್ರವಣವನ್ನ ಬಿಡಬಾಡ್ರಿ ಅಂತ. ಮನ್ಯಾಗ ಹೆಣ ಐತಂದ್ರು ಕೂಡ ಶ್ರವಣವನ್ನು ಬಿಡಬಾರ್ದು. ಅಷ್ಟೊಂದು ನಮ್ಮಲ್ಲಿ ಸ್ಥಿರವಾದಂತ ನಂಬಿಕೆ ಬೇಕಲ್ಲ ಗುರುವಾಣಿಗಳಲ್ಲಿ. ಅಂದ್ರೆ ಮಾತ್ರ ಈ ಭವಚಕ್ರದಿಂದ ಪಾರಾಗ್ಲಿಕ್ಕೆ ಸಾಧ್ಯ ಐತಿ. ಅದು ಅಂತ ವಿಚಾರದೊಳಗೆ ನಾವು ತೊಡಗಬೇಕಾಗೈತಿ. ಬಂದದ್ದು ಅದಕ್ಕೆ ಈ ತನು ಇದೇನು ಎನ್ನೊಳ ಬಂದಿತೇತಕ್ಕೆ ಈ ಭಾವ ಅಂತ ವಿಚಾರ ಮಾಡ್ಬೇಕಾಗೈತಿ. ಈ ಶರೀರ ಅಂದ್ರೆ ಏನೈತಿ ಇದು, ನಾನಂತ ಇದನ್ಯಾಕೆ ನನ್ನೊಳಗ್ ಬಂತಿ ಈ ಭಾವ, ಇದನ್ನು ಹೋಗ್ಲಾಡಿಸ್ಕೊಳಕ್ ಏನು ಉಪಾಯ? ಗುರು ಸನ್ನಿಧಾನ, ಗುರು ಸಂಘ ಅಂತ ಗುರು ಸಂಘವನ್ನ ನಾವು ಆಶ್ರಯಿಸಿಕೊಂಡು ಸದಾ ಆ ಚಿಂತನೆ ಒಳ ತೊಡಗಿ ಈ ಜನ್ಮವನ್ನ ನಾವು ಸದುಪಯೋಗ ಮಾಡಿಕೊಳ್ಳೋಣ ಅಂತ ಒಂದು ಇದಕ್ಕೆ ವಿಚಾರಕ್ಕೆ ಅನುವು ಮಾಡಿಕೊಟ್ಟಂತ ಬೀಳಗಿ ದಂಪತಿಗಳಲ್ಲಿಯೂ ಅವರ ಕುಟುಂಬದ ವರ್ಗದವರು ಎಲ್ಲರಲ್ಲಿಯೂ ನಾನು ಮತ್ತೊಮ್ಮೆ ವಂದಿಸುತ್ತಾ, ಅದು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಲ್ಲಿಯೂ ಮತ್ತೊಮ್ಮೆ ನಾನು ವಂದನೆಗಳನ್ನು ಸಲ್ಲಿಸುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ವೇದಾಂತ ಸಾರ ಜಗತ್ತಿನ ತುಂಬ ಸಾರಿದಿ, ಅದ್ವೈತ ಚಕ್ರವರ್ತಿ ಸಾರಿದ ಜಗದೋದ್ಧಾರ. ಗರಗದ ಯತಿಮಡಿವಾಳ ಶಿವಯೋಗಿ, ಗರಗದ ಯತಿಮಡಿವಾಳ ಶಿವಯೋಗಿ, ಅಜಾತ ನಾಗಲಿಂಗ ಅವಧೂತ, ಅಜಾತ ನಾಗಲಿಂಗ ಅವಧೂತ. ಶಾಂತ ಶರೀಪ ಶಿಶುನಾಳ ದಿಶಾ, ಶಾಂತ ಶರೀಪ ಶಿಶುನಾಳ ದಿಶಾ, ದೇವಾನಿ ಕಾಯೋ ಗುರುನಾಥ. ಧರೆಗಿಳಿದಿ ಬಂದಿ ಪಾವನ ಮಾಡಿದಿ ಮಂದಮತಿಗಳನ್ನೆಲ್ಲ, ನೀ ಮಂದಮತಿಗಳನ್ನೆಲ್ಲ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ.
ॐ असतो मा सद्गमय, तमसो मा ज्योतिर्गमय, मृत्योर्मामृतं गमय। ॐ सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।